ಮೈಸೂರಿನ ಹೃದಯ ಭಾಗದಲ್ಲಿರುವ ದೊಡ್ಡ ಗಡಿಯಾರದ ದುರಸ್ತಿ ನೆಪದಲ್ಲಿ ಹಗರಣ ನಡೀತಾ ಇರುವಂತಹ ಬಗ್ಗೆ ಮೈಸೂರು ಪಾರಂಪರಿಕ ನಗರವಾಗಿದೆ. ದುರಸ್ತಿ ಹೆಸರಿನಲ್ಲಿ ಪಾರಂಪರಿಕ ದೊಡ್ಡ ಗಡಿಯಾರದ ಕಾಮಗಾರಿಗೆ ಹಿಂದೆ ನಿರ್ಮಾಣಕ್ಕೆ ಬಳಸಿದ್ದ ಸುಣ್ಣ, ನದಿ ಮರಳು ಹಾಗೂ ಇತರೆ ಪದಾರ್ಥಗಳನ್ನು ಬಳಸದೆ ಎಂ ಸ್ಯಾಂಡ್ ಮತ್ತು ಸಿಮೆಂಟ್ ಅನ್ನು ಉಪಯೋಗಿಸುತ್ತಿದ್ದಾರೆ. ಅರಮನೆಯ ಸುತ್ತಮುತ್ತ ಕರಿಕಲ್ಲು ತೊಟ್ಟಿ ಅಭಿವೃದ್ಧಿಗೆ ನದಿ ಮರಳನ್ನ ಬಳಸುತ್ತಿದ್ದಾರೆ. ಅದೇ ರೀತಿ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್, ಕಾಡ ಕಟ್ಟಡ ಮತ್ತು ಸರ್ಕಾರಿ ಅತಿಥಿ ಗೃಹ ಹಾಗೂ ವೆಲ್ಲಿಂಗ್ಟನ್ ಲಾಡ್ಜ್ ದುರಸ್ತಿಗೆ ಸುಣ್ಣದ ಗಾರೆ, ನದಿ ಮರಳು ಹಾಗೂ ಇತರೆ ನೈಸರ್ಗಿಕ ಪದಾರ್ಥಗಳನ್ನು ಬಳಸಿದ್ದಾರೆ. ಇಷ್ಟು ಕಟ್ಟಡಗಳ ಸಂರಕ್ಷಣೆ ಇತ್ತೀಚಿನ ದಿನಗಳಲ್ಲಿ ನಡೆದಿದೆ.
ಅಯ್ಯಯ್ಯೋ ಅಯ್ಯಯ್ಯೋ, ಉಳಿಸಿ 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 ಉಳಿಸಿ. ಹೋಯ್ತು ಮರಳು ಹೋಯ್ತು, ಸುಣ್ಣ ಹೋಯ್ತು ಮರಳು ಹೋಯ್ತು.
ದೊಡ್ಡ ಗಡಿಯಾರದ ನದಿ ಮರಳು ಬದಲು ಎಂ ಸ್ಯಾಂಡ್ ಮತ್ತು ಸಿಮೆಂಟ್ ಬಳಸುತ್ತಿದ್ದಾರೆ. ಆದ್ದರಿಂದ ಅದನ್ನು ನಿಲ್ಲಿಸಿ ಹಾಗೂ ಮಾಡಿರೋದನ್ನು ತೆಗೆಸಿ ನದಿ ಮರಳು, ಸುಣ್ಣದ ಗಾರ ಹಾಗೂ ಇತರೆ ಪದಾರ್ಥಗಳನ್ನು ಬಳಸಬೇಕು ಅಂತ ದೊಡ್ಡ ಗಡಿಯಾರದ ದುರಸ್ತಿ ಕುರಿತು ಪ್ರತಿಭಟನೆಯನ್ನ ದೊಡ್ಡ ಗಡಿಯಾರದ ಮುಂಭಾಗ ಹಮ್ಮಿಕೊಳ್ಳಲಾಗಿತ್ತು.
ಉಳಿಸಿ ಉಳಿಸಿ ಉಳಿಸಿ, ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ. ಸುಣ್ಣ ಹೋಯ್ತು ಮರಳು ಹೋಯ್ತು, ಸುಣ್ಣ ಹೋಯ್ತು ಮರಳು ಹೋಯ್ತು. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ?
ಹೆರಿಟೇಜ್ ಸಿಟಿ, ಪಾರಂಪರಿಕ ನಗರ. ಈ ಸಿಟಿ ಹೀಗೆ ಇರಬೇಕು. ನಮಗೆ ಕಮರ್ಷಿಯಲ್ ಆಗಬಾರ್ದು, ನಮಗೆ ನೂರಾರು ಫ್ಲೈಓವರ್ ಬೇಕಾಗಿಲ್ಲ, ನೂರಾರು ಸಿಗ್ನಲ್ ಬೇಕಾಗಿಲ್ಲ. ಸೊ ಈ ನಾವು ಈಗ ಪ್ರೊಟೆಸ್ಟ್ ಮಾಡಿರೋ ಉದ್ದೇಶ ಏನಂದರೆ, ಹೆರಿಟೇಜ್ ಬಿಲ್ಡಿಂಗ್ನ ಯಾವ ರೀತಿ ಕನ್ಸ್ಟ್ರಕ್ಷನ್ ಮಾಡಬೇಕು ಆ ರೀತಿ ಮಾಡ್ತಾ ಇಲ್ಲ, ಹಗರಣ ನಡೆದಿದೆ. For example, government Ayurvedic college, welling Welton lodge, government guest house, ಇದೆಲ್ಲ ಯಾವ ರೀತಿ ಕಾಮಗಾರಿ ನಡೆದಿದೆ ಅಂದರೆ, ಸುಣ್ಣದ ಗಾರೆ ಯೂಸ್ ಮಾಡಿ, ನದಿ ಮರಳನ್ನು ಯೂಸ್ ಮಾಡಿ, ಅಂಟುವಾಳದ ಕಾಯಿ, ಬೆಲ್ಲದ ಪಾಕ, ಕಪಿಚೂರು ಅಂದರೆ ಇಟ್ಟಿಗೆ, ಕೆಂಪಿಟ್ಟಿಗೆ ಪುಡಿ ಯೂಸ್ ಮಾಡಿ ಇವೆಲ್ಲ ಮಾಡಿದ್ದಾರೆ. ಸೊ ಅದನ್ನೆಲ್ಲ ಇವೆಲ್ಲ ಮಾಡಿದಾಗ ನಮ್ಮ ಸಾವಿರಾರು ಕೋಟ್ಯಾಂತರ ಜನರ ಹೃದಯ ಭಾಗದಲ್ಲಿರೋ ನಮ್ಮ ದೊಡ್ಡಗಡೆಯರ ಏನು ಮಾಡಿದ್ ಸ್ವಾಮಿ, ಅದನ್ನಾಕೆ ನೀವು ಎಂ ಸ್ಯಾಂಡ್ ಯೂಸ್ ಮಾಡ್ತಾ ಇದ್ದೀರಾ? ಎಂ ಸ್ಯಾಂಡ್ ಯೂಸ್ ಮಾಡ್ಬೋದು ಅಂತ ಎಲ್ಲಿ ಉಲ್ಲೇಖಿಸಿದೆ? ಯಾಕೆ ಕಂಟ್ರಾಕ್ಟ್ಗಳು ನಾನು ಕೇಳೋದಷ್ಟೇ, ಎಂ ಸ್ಯಾಂಡ್ ಇಷ್ಟೆಲ್ಲ ಬಿದ್ದಿದೆ, ಎಂ ಸ್ಯಾಂಡ್ ಯೂಸ್ ಮಾಡ್ಬೋದು ಅಂತ ನಿಮ್ಗೆ ಯಾರು ಹೇಳಿದ್ದು? ಎಲ್ಲ ನೀವು ನೀವು ಅಂದ್ಕೊಂಡಂಗೆ ಮಾಡೋಕ್ಕೆ, ನೀವು ದುಡ್ಡು ಮಾಡೋಕ್ಕೆ ಮೈಸೂರು ಇರೋದು. ಮೈಸೂರು ಹೆರಿಟೇಜ್ ಸಿಟಿ, ಇದು ಹೀಗೆ ಇರಬೇಕು. ನಾವು ಏನಕ್ಕೆ ನಮ್ಮ ನೋಡಿ ನಮ್ಮ ಮೈಸೂರಲ್ಲಿ ನಮ್ಮ ಭಾನುಮೋಹನ್ ಮೇಡಮ್ ಆಗಿರ್ಬೋದು, ಸಮಾಜ ಸೇವಕರು, ಸಮಾಜ ಪರ ಚಿಂತಕರು, ನಾವೆಲ್ಲ ಒಂದು ಸೇರಿ ಒಗ್ಗಟ್ಟಾಗಿ ಪ್ರತಿಭಟನೆ ಮಾಡ್ತಿದ್ದೀವಿ. ಅದೇ ರೀತಿ ಡಿ ಸಿ ಸಾಹೇಬ್ರಿಗೆ ಒಂದು ಮೊಮೆಂಟ್ರಮ್ ಕೂಡ ಬರ ತಂದಿದ್ದೀವಿ, ಮೊಮೆಂಟ್ರಮ್ ಕೂಡ ಕೊಡ್ತೀವಿ.
ನಮ್ಮ ಮೈಸೂರು ನಗರಕ್ಕೆ ಪ್ರಖ್ಯಾತಿಯಾಗಿರೋದೇ ಕೆಲವೊಂದು ಈ ಥರ ಹೆರಿಟೇಜ್ ಬಿಲ್ಡಿಂಗ್ಗಳಿರೋದ್ರಿಂದ ನಮ್ಮ ಮೈಸೂರು ಮಹಾರಾಜರ ಕೊಡುಗೆಗಳಿದು. ಆದರೆ ಇತ್ತೀಚಿನ ದಿನಗಳಿನ ಅಧಿಕಾರಿಗಳಿರ್ಬೋದು, ರಾಜಕಾರಣಿಗಳಿರ್ಬೋದು, ಏನು ಮಾಡ್ತಾ ಇದ್ದಾರೆ ಇವರು? ಬರೀ ಪರ್ಸೆಂಟೇಜ್ ತೊಗೊಂಡು ಬಿಲ್ಡಿಂಗ್ ಕಟ್ತಾ ಇದ್ದಾರಾ, ಇಲ್ಲ ನಮ್ಮ ಪ್ರಕೃತಿನ ಉಳಿಸ್ತಾ ಇದ್ದಾರಾ ಗೊತ್ತಾಗ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ಇತ್ತೀಚೆಗೆ ನಮ್ಮ ಒಂದು ಗಂಧದಗುಡಿ ಫೌಂಡೇಶನ್ ಅವರು, ನಾನು ಈಗಾಗಲೇ ಮೊನ್ನೆಯಿಂದ ನೋಡ್ತಾ ಇದ್ದೆ, ಇಲ್ಲಿ ಬಿಲ್ಡಿಂಗ್ನ ನಿರ್ಮಾಣ ಮಾಡ್ತಿರುವಾಗ ಕೆಲವೊಂದು ಉಪಕರಣಗಳಿದೆ, ಅದನ್ನು ಬಳಸಿ ಮಾಡಬೇಕು. ಮರಳು ಮತ್ತು ಒಂದು ಅದು ನದಿ ಮರಳು, ಅದಕ್ಕೆ ಬೇಕಾದಂಥ ಮೊಟ್ಟೆ ಮತ್ತು ಎಲ್ಲ ಥರ ಒಂದು ಉಪಯೋಗ ಮಾಡ್ಕೊಂಡು ಮಾಡಿ ಅಂತ ಬಿಲ್ಡಿಂಗ್ ಮಾಡೋದಕ್ಕೆ ಹೇಳಿದ್ರೆ, ಇಲ್ಲಿ ನೋಡಿದ್ರೆ ಎಂ ಸ್ಯಾಂಡ್ ಮತ್ತು ಸಿಮೆಂಟ್ನ ಉಪಯೋಗಿಸಿ ಮತ್ತು ಹಳೇದು ಕೆಲವೊಂದೊಂದು ಕಟ್ಟಡಗಳನ್ನ ಕೆಡವಿ ಮಾಡ್ತಾ ಇದ್ದಾರೆ. ಅದನ್ನು ಜೋಡಿಸ್ಕೊಂಡು ಮಾಡಬೇಕಿತ್ತು. ಯಾಕೆಂದರೆ ಹಳೆ ಬಿಲ್ಡಿಂಗ್ಗಳನ್ನ ಯಾವ ರೀತಿ ಕಟ್ಟಬೇಕು ಅದೇ ರೀತಿ ಕಟ್ಟಬೇಕು. ಮತ್ತು ಈ ಗಡಿಯಾರದ ಸುತ್ತ ಹಸಿರೀಕರಣ ಇತ್ತು, ಒಂದು ಲಾನ್ ಹಳೆ ಚಿತ್ರದಲ್ಲಿ ನೋಡಿ ನೀವು ಹೇಗೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಆದರೆ ಇವರು ದುಡ್ಡು ಮಾಡೋದಕ್ಕೋಸ್ಕರ ಅದನ್ನೆಲ್ಲ ಕಿತ್ತಾಕಿ ಇಲ್ಲಿ ಟೈಲ್ಸ್ ಹಾಕಿದ್ದಾರೆ. ಭೂಮಿಗೆ ನೀರು ಹಿಂಗದ ಹೇಗೆ? ಈ ನಗರ ಪ್ರದೇಶದಲ್ಲಿ ಪೂರ್ತಿ ಎಲ್ಲ ಕಡೆನೂ ಇದೇ ರೀತಿ ಮಾಡ್ತಾ ಬರ್ತಾ ಇದ್ದಾರೆ. ಕೆಲವೊಂದು ಪ್ರದೇಶದಲ್ಲಿ ಹಸಿರಿದೆ, ಈಗ ಅದನ್ನು ಕೂಡ ನಾಶ ಮಾಡ್ತಾ ಇದ್ದಾರೆ.
ಈ ಪ್ರತಿಭಟನೆಯಲ್ಲಿ ಗಂಧದ ಗುಡಿ ಫೌಂಡೇಶನ್ ಗೌರವಾಧ್ಯಕ್ಷರಾದ ನಾಗೇಂದ್ರ ಪ್ರಸಾದ್, ರಾಜ್ಯಾಧ್ಯಕ್ಷರಾದ ಆರ್ಯನ್ ಗಂಧದಗುಡಿ ಆರ್ ಗೌಡ, ರಾಜ್ಯ ಉಪಾಧ್ಯಕ್ಷರಾದಂಥ ಮನೋಹರ್ ಗೌಡ, ರಾಜ್ಯ ಸಂಚಾಲಕರಾದ ರತನ್ ಚಿಕ್ಕು, ಮೈಸೂರು ಜಿಲ್ಲಾ ಉಪಾಧ್ಯಕ್ಷರಾದ ಗೌತಮ್ ಹಾಗೂ ಪದಾಧಿಕಾರಿಗಳಾದ ಶೈಲಜೇಶ್, ರವಿ, ಕೀರ್ತಿ, ಸಿಂಧು, ಶ್ರೀನಿವಾಸ್ ಎಚ್ಆರ್, ಮಹದೇವ್ ಶೆಟ್ರು, ಯಶೋಧ, ಆರ್ ಪೃಥ್ವಿ, ಮಧು, ಮಾಲತಿ, ಅಭಿನಂದನ್ ಅರಸ್ ಮತ್ತಿತರರು ಪಾಲ್ಗೊಳ್ಳಲಿದ್ದಾರೆ.